ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ತಿಳ್ಕೊತೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಬ್ಲಾಗನ್ನೆಲ್ಲ ವಿಡಿಯೋ ಮಾಡಕತ್ತೀನಿ. ನಾನು ಮೊನ್ನೆ ಶಾಪಿಂಗ್ ಹೋಗಿದ್ದಂತ ಹೇಳಿದ್ನಲ್ಲ, ವಿಡಿಯೋ ಹಾಕಿದ್ನಲ್ಲ, ಅವಾಗ ಏನೇನು ತೊಗೊಂಡು ಬಂದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಎತ್ತಿಡಕತ್ತಿದ್ದೆ ನಾನು, ಹಂಗೆ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತ. ಬರ್ರಿ ಮಾಡೋಣ ಅಂತ ಏನೇನು ತೊಗೊಂಡು ಬಂದೀನಿ ಅಂತ ತೋರಿಸ್ತೀನಿ. ಒಂದಿಷ್ಟು ಸ್ಟೇಷ್ನರಿ ಐಟಮ್ಸ್ ತೊಗೊಂಬಂದೀನಿ ನಾನು, ಅಂಗಡಿಗೆ ಮಾಡ್ತೀವಲ್ಲ ಹಂಗಾಗಿ. ಈ ಥರ ಅಷ್ಟೇ ಅದೇನಂತಾರೆ ಕಲರ್ ಕುಂಕುಮ ಅಂತೀವಿ ನಾವು, ಅದು ತೊಗೊಂಡು ಬಂದೀನಿ ಒಂದಿಷ್ಟು. ಮತ್ತು ಈ ಥರ ಕೀ ಚೈನ್ ಹುಡ್ರು ಭಾಳ ಕೇಳ್ತಾ ಇದ್ದೀವಿ ಇವನ್ನ, ಯಾಕಂದರೆ ಸಣ್ಣ ಹುಡ್ರು ಪಾಪ ಬರ್ ಬೇರೆಯವರು ಕ್ಲಾಸ್ಮೇಟ್ಸ್ ಬರ್ತಡೇ ಅದು ಇದು ಇದ್ದಾಗ ಅವ್ರಿಗೆ ನಾನು ಗಿಫ್ಟ್ ಕೊಡ್ಬೇಕಂದ್ರೆ ಸಣ್ಣ ಹುಡ್ರೆಲ್ಲ ಎಲ್ಲಿಗೆ ಹೋಗ್ತಾವ ಪಾಪ. ಹಂಗಾಗಿ ಚಾಕ್ಲೇಟ್ಸು ಅದ್ರ ಜೊತೆ ಈ ಥರ ಗಿಫ್ಟ್ಸ್ ಎಲ್ಲ ಕೊಡ್ತಾರೆ. ಕೇಳ್ತಿದ್ವು ಅಕ್ಕ ತೊಗೊಂಬಾ ತೊಗೊಂಬಾ ಅಂತೇಳಿ. ಹಂಗಾಗಿ ಕೀ ಚೈನ್ ತೊಗೊಂಬಂದಿನಿ ಗಂಡು ಹುಡ್ರಿಗೆ ಅಂತೇಳಿ. ಮತ್ತು ಹೆಣ್ಣು ಹುಡ್ರಿಗಂತೂ ಕಿವಿಯಾಗಿನೂ ಮತ್ತು ಸರ ಈ ಥರ ಅಂತೂ ಸಿಕ್ಕ ಸಿಗ್ತಾವ ಇದಾವು. ಮತ್ತು ಮೆಹಂದಿ ತೊಗೊಂಡ್ಬಂದಿನಿ, ಎಲ್ಲ ಥರ ಮೆಹಂದಿ ಇದಾವೆ. ಈ ಥರ ತೊಗೊಂಡ್ಬಂದಿಲ್ಲ ನಾನು, ಸಿಂಗ್ ಸಿಂಗ್ ಮೆಹಂದಿ ಇದು ಇದ್ದಿಲ್ಲ, ಹಂಗಾಗಿ ಇದೊಂದು ತೊಗೊಂಡ್ ಬಂದೀನಿ ಒಂದು ಬಾಕ್ಸು. ಯಾಕಂದರೆ ಭಾಳ ತೊಗೊಂಬಂದ್ಬಿಟ್ರೆ ಇನ್ನ ಗಟ್ಟಿ ಆಗ್ಬಿಡ್ತಾವ, ಹಂಗಾಗಿ ಇಲ್ಲಿನ ಊರಾಗ ಬರ್ತಾರ, ಹಂಗಾಗಿ ಒಂದೊಂದು ಇರಲಿ ಅಂತ ತೊಗೊಂಡ್ ಬಂದಿ. ಮತ್ತು ಇವಂತೂ ಭಾಳ ಯೂಸ್ ಮಾಡ್ತಾರ. ಸಾಫ್ಟ್ ಅಂದ್ರೆ ಸಾಫ್ಟ್ ಕರ್ಚೀಫ್ ಇವು. ಓಪನ್ ಮಾಡೋಣ, ಎಷ್ಟು ಸಾಫ್ಟ್ ಅದಾವ. ಇದು ಕಲರ್ ಅಷ್ಟು ಇದಿಲ್ಲ, ಪಿಂಕ್ ಕಲರ್ ತೋರಿಸ್ತೀನಿ. ಎಷ್ಟು ಸಾಫ್ಟ್ ಅದಾವ, ನನಗೆ ಇಷ್ಟ ಆಯಿತು. ಹಂಗಾಗಿ ಇವನ್ನ ತೊಗೊಂಡ್ ಬರ್ತೀನಿ. ಎರಡು ಮೂರು ಹೋಗ್ಯಾವು, ಅಂದರೆ ಎರಡು ಮೂರು ಪೌಚ್ ಹೋಗ್ಯಾವ ಇಂಥವು, ಒಂದೊಂದು ಡಜನ್ ಇರ್ತಾವಲ್ಲ, ಇರಲಿ ಅಂತ ತೊಗೊಂಡು ಬಂದೀನಿ. ಹೋಗ್ತಾವು, ಸೇಲ್ ಆಗ್ತಾವ, ಹಂಗಾಗಿ ಇವನ್ನ ತೊಗೊಂಡು ಬಂದೀನಿ. ಮನೇಲಿ ಕುಂತು ಯಾವ್ದಾನ ಸಣ್ಣ ಪುಟ್ಟ ವ್ಯವಹಾರ ಮಾಡ್ಬೇಕಲ್ಲ, ನಮ್ಮ ಮನೆಯವರು ಹೊರಗಡೆ ಹೋಗ್ತಿರ್ತಾರೆ, ಮನೆ ಮನೆ ಕೆಲಸ ಮಾಡ್ಕೊತಾನೆ ಹಂಗೆ ಈ ಥರ ಯಾವ್ದಾದ್ರು ಮಾಡಿದ್ರೆ. ಮೊದಲೆಲ್ಲ ನಮ್ಮ ನಾವಷ್ಟೇ ತೊಗೊಂಡ್ ಬಂದಿದ್ವಿ, ಇವಾಗ ಒಂದೆರಡು ಮೂರು ಅಂಗಡಿ ಇದ್ದವರೇ ತೊಗೊಂಡ್ ಬಂದಾರ. ಹಂಗಾಗಿ ಆಮೇಲೆ ಒಬ್ರು ಏನಾದ್ರು ತ ಮಾಡ್ತಾರಂದ್ರೆ ಜಾಸ್ತಿ ಇದ್ರೆ ಅವಾಗಲೇ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಡ್ತಾರೆ, ತರ್ತಾರ, ಆದ್ರೂ ಹೋಗ್ತಾವ. ಮತ್ತೆ ಇವಂದ್ರೆ ಬಾಳೆ ಭಾಳ ಇಷ್ಟ ಆಯ್ತು ನನ್ ಕಲರ್ ನೋಡ್ರಿ ಎಷ್ಟು ಚಂದ ಅದಾವು. ಈ ಥರ ಬಳೆ ತೊಗೊಂಬಂದೀನಿ. ಸೈಜ್ ಇವು, ಇವು ದೊಡ್ಡ ಸೈಜು, ಮತ್ತೆ ಆಮೇಲೆ ಸಣ್ಣ ಸಣ್ಣ ಸೈಜ್ ಸೆಲೆಕ್ಟ್ ಅದಾವು.
ಬ್ಯಾಂಗಲ್ಸ್ ಹೆಣ್ಣು ಹುಡುಗರು ಬರ್ಡೇಗೆ ತಗೊಂಡ್ ಹೋಗ್ತಾರ, ಮತ್ತೆ ಬೇಕಂದಾಗೆಲ್ಲ ತಗೊಂಡ್ ಹೋಗ್ತಾರ. ಇವು ಕೂಡ ಸೇಲ್ ಆಗ್ತವ. ಮತ್ತೆ ಇದು nail polish, red nail polish. ಜಾಸ್ತಿ ರೆಡ್ ಮೆರೂನ್ ಕೇಳ್ತಾರ, ಹಂಗಾಗಿ ನಾನು ರೆಡ್ ತಗೊಂಡ್ ಬಂದೀನಿ. ರೆಡ್ಡೇ ಜಾಸ್ತಿ ಕೇಳೋದು. ಮತ್ತೆ ಐಲೈನರ್. ನಮ್ಮ ರೋಡಿಗೆ ಮನೆ ಇದ್ರೆ ಯಾಕಾದ್ರೂ ಇದು ಅನ್ಸ್ಬಿಡ್ತದ, ಅಷ್ಟು ಕಿರಿಕಿರಿ ಸೌಂಡು ಅದ ಇರ್ಲಿ. ಇವು ಈ ತರ ಕ್ಲಿಪ್ಸು ಮತ್ತೆ ಇದರಲ್ಲೇ ಬೇರೆ ಬೇರೆ ಡಿಸೈನ್ ತಂದೀನಿ. ಮತ್ತೆ ಇವು ನೋಡ್ರಿ ಕಿವ್ಯಾನ್ ಎಷ್ಟು ಮಸ್ತ್ ಅದಾವ, ಈ ತರ ಕಿವ್ಯಾನು. ಮತ್ತೆ ಈ ತರ ಸಿಂಗಲ್ ಸ್ಟಿಕ್ಕರ್, ಇದು ಒಂದು ಪೌಚ್ ಹತ್ತು ರೂಪಾಯಿ ನೋಡ್ರಿ, ಒಂದಷ್ಟು ಒಂದಷ್ಟು ಸ್ಟಿಕ್ಕರ್ ಇರ್ತದೆ ಇದು, ಹತ್ತು ರೂಪಾಯಿ. ಈ ತರ ಈ ತರ ಎಲ್ಲ ಅಂಗಡಿ ತಗೊಂಡ್ ಬಂದೀನಿ. ಮತ್ತೆ ನಾನು ಮನೆಗೇನು ನಾನು ತರ್ಬೇಕಂದಿದ್ದು ಸಿಗ್ಲೇ ಇಲ್ಲ, ಅಂದ್ರೆ ಬೇರೆ ಅಂಗಡಿಗೆ ಹೋಗ್ಲಿಲ್ಲ, ಹಂಗಾಗಿ ಆ ಇನ್ನೊಂದ್ಸಲ ಯಾವಾಗಾದ್ರೂ ತಗೊಂಡ್ರಾಯ್ತು ಅಂತ ಅನ್ಕ ಅಂದು ಸುಮ್ಮನೆ ಆದೆ. ಮತ್ತೆ ಈ ತರ ನಾವು ಹೊರಗಡೆ ಹೋದಾಗ ಟೀ ಕುಡಿತೀವಲ್ರಿ, ಟೀ ಕಪ್ ಗ್ಲಾಸಿನ ಚಂದದಾವು ಇವು. ನಮ್ಮ ಮನೆಯವರು ತಗೋ ಇವೊಂದು ಇಷ್ಟ ಅಂತಂದ್ರು, ಇವು ನಾಲ್ಕು ತಗೊಂಡಿನಿ. ಭಾಳ ಸೂಕ್ಷ್ಮ ಯೂಸ್ ಮಾಡ್ಬೇಕು, ಸ್ವಲ್ಪ ಬಿದ್ರೆ ಏನಾಗಲ್ಲ, ಮತ್ತೆ ಮ್ಯಾಲಿಂದ ಬಿದ್ರೆ ಒಡೆದೋಗ್ತಾವ. ಮತ್ತೆ ಈ ಥರ ಸೆರಾಮಿಕ್ಸ್ ಸಣ್ಣ ಪುಟ್ಟ ಪುಟ್ಟ ಹಣಿ ಬೌಲ್ ತಗೊಂಡು, ಏನಂತಾರೆ ಇವಕ್ಕೆ, ಏನ ಅಂತಾರೆ ನನಗೆ ಪಿಂಗಾಣಿ ಏನ ಅಂತಾರೆ ನನಗೆ ನೆನಪಾಗೋದು. ಅವಕ್ಕೆ ಚಟ್ನಿ ಪುಡಿ ತುಂಬಿಡಕ್ಕೆ ಬರ್ತಾವಂತ ಎರಡು ತೊಗೊಂಡಿನಿ. ಮತ್ತೆ ಇದೊಂದು ತುಪ್ಪ, ಅದು ಸೋಸಾಕ್ ತುಪ್ಪ ಸೋಸಕ್ ಬರ್ತದ ಅಂತೇಳಿ ನೋಡ್ರಿ ಎಷ್ಟು ಗಲಾಟೆ. ನಿಜವಾಗ್ಲೂ ಅನಿಸ್ತದ ಒಂದೊಂದ್ಸಲ ಎಲ್ಲಾರು ಅಡವಿ ಅರಣ್ಯದಾಗಿರೋದು ಚಲೋ ಅಂತ, ಅಷ್ಟು ಕಿರಿಕಿರಿ ಅನಿಸ್ತದ ನಮ್ಗೆ ಒಂದೊಂದ್ಸಲ. ಮತ್ತೆ ಎರಡು ಪಾಟ್ ತೊಗೊಂಡಿನಿ, ಮಸ್ತ್ ಇಷ್ಟ ಆಯ್ತು ನನಗೆ ಇವು ಡಿಸೈನ್. ಆನ್ಲೈನಲ್ಲಿ ಡಜನ್ ಗಟ್ಟಲೆ ಸಿಗ್ತಾವ, ಆರು ಎಂಟು ಹಿಂಗೆ ಸಿಗ್ತಾವ. ಆದರೆ ನಂಗೆ ಸದ್ಯಕ್ಕೆ ಎರಡು ಬೇಕಿತ್ತು, ಹಂಗಾಗಿ ಎರಡು ತೊಗೊಂಬಂದಿನಿ. ಯಾಕಂದ್ರೆ ಮಣ್ಣು ಚಲೋ ಇಲ್ಲ ನಮ್ಮದು, ಹಂಗಾಗಿ ಇವಾಗ ಬೆಳೆ ಇರ್ತಾವಲ್ಲ, ಹಂಗಾಗಿ ಮಣ್ಣು ತರಕ್ ಆಗಂಗಿಲ್ಲ. ಸೊ ಎರಡು ಸದ್ಯಕ್ಕೆ ಎರಡು ಇರಲಿ ಅಂತ ಎರಡು ಪಾಟ್ ತೊಗೊಂಬಂದಿನಿ. ಮನೆ ಗೇಟ್ ಮೇಲೆ ಇವಾಗ ಕಡೆ ಕಡೆ ಇದಾವ, ಎಲ್ಲ ಒಡೆದೋಗ್ಯಾವು, ಹಂಗಾಗಿ ಎರಡು ತೊಗೊಂಡ್ ಬಂದೀನಿ ಪಾಟು. ಇವು ಅರವತ್ತು ರೂಪಾಯಿಗೊಂದು, ಚೆನ್ನಾಗಿದಾವು. ಮತ್ತು ಮೇನ್ ಬಂದು ನಾನು ತರಕ್ಕೆ ಹೋಗಿದ್ದೆ ಬೇರೆ, ನಾನು ಇವೆಲ್ಲ ಐಟಮ್ಸ್ ಬಿಟ್ಟು ಬೇರೆ ಪ್ಲೇಟ್ಸ್ ಬೇಕಾಗಿತ್ತು ನಾನು ಯೂಟ್ಯೂಬ್ಗೋಸ್ಕರನೇ ತೊಗೊಂಬಂದ್ರಾಯ್ತಂತ ಹೋದೆ. ನಾನು ಬೇರೆ ಅಂಗಡಿಗೆ ಹೋಗಲಿಲ್ಲ, ಹಂಗಾಗಿ ಅಲ್ಲಿ ನಾನು ನೋಡ್ದೆಲ್ಲ ಎಲ್ಲ ಐಟಮ್ಸ್ ಸಿಗೋದಲ್ಲಿ ಬಿಗ್ ಬಜಾರ್ ಟೈಪ್ ಇರುತ್ತಲ್ಲ, ಅಲ್ಲಿ ಸಿಗಲೇ ಇಲ್ಲ. ಬೌಲೆಲ್ಲ ಇದ್ವು, ಪ್ಲೇಟ್ಸ್ ಇರಲಿಲ್ಲ. ಹಂಗಾಗಿ ಸುಮ್ಮನೆ ಅದೇ ಬೇರೆ ಅಂಗಡಿಗೆ ಹೋದರೆ ಲೇಟ್ ಆಗ್ಬಿಡ್ತದ ಅಂತೇಳಿ. ಮತ್ತು ಮೇನ್ ಆಗಿ ಇದೆಲ್ಲ ತೊಗೊಂಡ್ಮೇಲೆ ನಮ್ಮ ಮನೆಯವರು ಸರ್ಪ್ರೈಸ್ ಅಂತೇಳಿ, ಸರ್ಪ್ರೈಸ್ ಅಂದರೆ ನಮ್ಮ ಮೊಬೈಲ್ ತೊಗೋಬೇಕಂತ ಅಂತಿದ್ರು ಅವರು.
ತಗೋಬೇಕು, ಚೆನ್ನಾಗಿಲ್ಲ ತಗೋಬೇಕು ಅಂತಿದ್ರು. ನಾ ತಗೋರಿ ಅಂತ ಅನ್ನೇ ಅಂತಿದ್ದೆ. ಹೋಗೋಣ ಬಾ, ನನಗೆ ಗೊತ್ತಾಗಿಲ್ಲ, ನಾನು ಸುಮ್ಮನೆ ಹೊರಗನೆ ನಿಂತಿದ್ದೆ. ಇಲ್ಲ ಬಾ ನೀನು ನೋಡುವಂತೆ ಅಂತೇಳಿ ಕರ್ಕೊಂಡು ಹೋದ್ರು ಮೊಬೈಲ್ ಅಂಗಡಿಗೆ. ಇದು ತಗೋ ಇದು ತೊಗೊಂಡು ನೋಡ್ರಿ, ರೆಡ್ಮಿ ಟ್ವೆಲ್ ಫೈವ್ ಜಿ ಅಂತ. ಮಸ್ತ್ ಅಂದ್ರೆ ಮಸ್ತ್ ಐತಿ ಕ್ಯಾಮ್ರಾ, ಇನ್ನೂ ಯೂಸ್ ಮಾಡಿಲ್ಲ. ಇದೇ ಫೋನ್ ನೋಡ್ರಿ. ಅಲ್ಲಿಗೆ ಹೋಗಿ ಎಲ್ಲ ಸೆಲೆಕ್ಟ್ ಮಾಡಿ ಡಮ್ಮಿ ಪೀಸ್ ತೋರ್ಸ ಫಸ್ಟ್ ಸೆಲೆಕ್ಟ್ ಮಾಡಿ ಅದಾದ್ಮೇಲೆ ಓಪನ್ ಮಾಡಿದ್ರು. ಓಪನ್ ಮಾಡಿದ್ಮೇಲೆ ಹೇಳಿದ್ರು ಇದು ನಿನಗೆ ಅಂತ. ಬ್ಯಾಡ ಅಂದೆ ನಾನು, ಇಲ್ಲ ಆ ಫೋನ್ ಚೆನ್ನಾಗಿಲ್ಲ ಯೂಟ್ಯೂಬ್ಗೋಸ್ಕರ ಅಂತೇಳಿ ನನಗೆ ಕೊಡಿಸಿದ್ರ ಫೋನ್ ಇದು ರೆಡ್ಮಿ ಟ್ವೆಲ್ ಫೈವ್ ಜಿ. ಇದರ ರೇಟ್ ಎಷ್ಟು ನನಗೆ ಅಷ್ಟು ಗೊತ್ತಿಲ್ಲ, ಕೇಳೋಕೋದ್ರೆ ನಿನಗೆ ಯಾಕೆ ಬೇಕಂದ್ರು. ನನಗೆ ಬಿಲ್ ಇದರಲ್ಲಿ ಇಲ್ಲ, ಎಲ್ಲ ಐತಿ ಬಿಲ್ಲು. ಇದು ನೋಡ್ರಿ, ನನಗೆ ಯೂಟ್ಯೂಬ್ಗೋಸ್ಕರ ಅಂತಾನೆ ಕೊಡಿಸಿದ ಫೋನು, ಹೊಸ ಫೋನು. ನಮ್ಮ ಮನೆಯವರ ಆ್ಯನಿವರ್ಸರಿ ಗಿಫ್ಟ್ ಅಂತಾನೆ ಅನ್ಕೋಬೋದು. ಹೋದ ವರ್ಷ ನನಗೆ ನೆಕ್ಲೆಸ್ ಕೊಟ್ಟಿದ್ ಕೊಡಿಸಿದ್ರು. ಆ್ಯಕ್ಚುಲಿ ಹೋದ ವರ್ಷ ನಾನು ಅವ್ರಿಗೆ ನಾನೇ ಅವ್ರಿಗೆ ಕೊಡಿಸ್ಬೇಕು ರೀ, ಸರ ಕೊಡಿಸ್ಬೇಕಂತಾನೆ ದುಡ್ಡು ಜಮಾ ಮಾಡಿದ್ದು. ನಾನು ಒಂದು ವಿಡಿಯೋ ಮಾಡಿ ನೋಡಿರ್ಬೋದು ಅನ್ಕೊಂತೀನಿ ಭಾಳಷ್ಟು ಜನ. ಅದು ಅದರಲ್ಲಿ ನಾನು ಅಮೌಂಟನ್ನ ತೋರಿಸಿದ್ದೆ, ಇದನ್ನ ಒಳ್ಳೆ ಒಂದು ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡ್ತೀನಿ ಅಂತ. ಅದು ನಮ್ಮ ಮನೆಯವರಿಗೆ ಒಂದು ಚೈನ್ ತೊಗೋಬೇಕಂತ ಭಾಳ ಆಸೆ ಇತ್ತು ನನಗೆ, ತೊಗೊಳ್ಬೇಕಂತಾನೆ ಇದ್ದೆ. ಸರ್ಪ್ರೈಸ್ ಆಗಿ ಇತ್ತದು, ಎಲ್ಲ ಸೆಲೆಕ್ಟ್ ಮಾಡಿದ್ದೆ, ಸರ ಎಲ್ಲ ಆಗಿತ್ತು. ಅದಾದ್ಮೇಲೆ ಹೆಂಗ್ ಗೊತ್ತಾಯ್ತು ಗೊತ್ತಿಲ್ಲ ನನಗೆ. ಅವರಿದ್ರೆ ಬೇಡ, ನನಗೆ ಸರ ಬೇಡ, ಲಾಸ್ಟ್ ಮೂಮೆಂಟಿಗೆ ಇಲ್ಲ ಇದು ನಿಮಗೆ ಸರ ಅಂತ ಹೇಳಿದೆ ನಾನು. ಇಲ್ಲ ಬ್ಯಾಡ ನನಗೆ, ನೀನೇ ಏನಾರು ತೊಗೊಂಬಿಡು ಅಂತ ಹೇಳಿದ್ರು. ಆ ಅಮೌಂಟ್ ಕೂಡ ಅವರು ತಗೊಳ್ಳಿಲ್ಲ. ನಾನು ಏನು ಇದು ಮಾಡಿದ್ನಲ್ಲ, ಅಮೌಂಟ್ ಸೇವ್ ಮಾಡಿದ್ನಲ್ಲ, ಆ ಅಮೌಂಟ್ ಕೂಡ ಕೊಡ ಕೊಡಲಿಲ್ಲ. ಅವ್ರಿಗೆ ಕೊಟ್ಟು ನನಗೆ ನೆಕ್ಲೆಸ್ ಕೊಡಿಸಿದ್ರು. ಮತ್ತು ಈ ವರ್ಷ ಕೂಡ ನನಗೆ ಫೋನ್ ಕೊಡ್ಸ್ಯಾರ ನೋಡ್ರಿ. ನಾನೇ ಅವ್ರಿಗೆ ಏನಾದರೂ ಕೊಡಿಸ್ಬೇಕಂತೀನಿ, ಆದರೆ ಸರ್ಪ್ರೈಸ್ ಆಗಿ ಉಳಿಯಲ್ಲದು, ಹೆಂಗೆ ಗೊತ್ತಾಗ್ಬಿಡ್ತದೋ ಗೊತ್ತಾಗ್ಬಿಡ್ತದ. ಹೋದ ವರ್ಷನೇ ಇತ್ತು ಚೈನ್ ತೊಗೋಬೇಕು ನನಗೆ ಅಂತೇಳಿ. ಬ್ಯಾಡ ಅಂದ್ರೆ, ಯಾಕಂದರೆ ನಾನು ಯಾವಾಗ ಹಾಕೊಂತೀನಿ ಬೇಡ, ನೀನು ನೆಕ್ಲೆಸ್ ಆದರೆ ಎಲ್ಲಾದರೂ ಫಂಕ್ಷನು ಏನಾರು ಇದ್ರೆ ಹಾಕೊಂಡು ಹೋಗಿ ಬರ್ತದ, ನೀನೇ ತೊಗೊಂಬಿಡಂದ್ರು. ಹಂಗಾಗಿ ನಾನು ಯಾಕಂದರೆ ಅವಾಗಲೇ ಎರಡು ಎರಡು ಸರ ಅದಾವು, ಯಾಕೆ ಸುಮ್ಮನೆ ನಾನು ಅವನೇ ಹಾಕೊಂತೀನಿ, ನಿನಗೊಂದು ನೆಕ್ಲೆಸ್ ಇರಲಿ ಅಂತೇಳಿ ನೆಕ್ಲೆಸ್ ಕೊಡಿಸಿದ್ರು. ಈ ವರ್ಷ ನನಗೆ ಅಮೌಂಟು ಅಷ್ಟು ಜಮಾ ಆಗಲಿಲ್ಲ ಅವ್ರಿಗೆ ಏನು ಕೊಡಿಸ್ಬೇಕಂತ. ನಮ್ಮ ಆ್ಯನಿವರ್ಸರಿ ಕೂಡ ನಾವು ಆಯಿತು, ಏನೋ ಸೆಲೆಬ್ರೇಟ್ ಮಾಡಲಿಲ್ಲ. ಅಂದರೆ ನಾವು ಯಾವ ವರ್ಷನೂ ಸೆಲೆಬ್ರೇಟ್ ಮಾಡಿಲ್ಲ. ನಮ್ಮ ತಮ್ಮನವ್ರು ಬರ್ತಿದ್ರು, ಒಂದು ನೆನಪಿರ್ತದಂತ ನನಗೆ ಅಷ್ಟೇ ಆಸೆ. ನಮ್ಮ ತಮ್ಮನವ್ರು ಬರ್ತಿದ್ರು, ಕೇಕ್ ಕಟ್ ಮಾಡಿಸ್ತಿದ್ರು. ಈ ವರ್ಷನೂ ಮಾಡ್ಬೇಕಂತ ನಮ್ಮ ತಮ್ಮನೂ ಫೋನ್ ಮಾಡಿದ್ದ, ತರ್ತೀನಿ ಅಂತ. ಬ್ಯಾಡ ಅಂದೆ ನಾನು, ಯಾಕಂದ್ರೆ ನಮ್ಮ ಮನೆಯವ್ರು ಇರಲಿಲ್ಲ, ಬಾಡಿಗೆ ಹೋಗಿದ್ರು. ಹಂಗಾಗಿ ಸುಮ್ಮನೆ ತಂದು ಅವರು ಇರಂಗಿಲ್ಲ, ಯಾಕೆ ಸುಮ್ಮನೆ ಬ್ಯಾಡ ಅಂತೇಳಿ ಅಷ್ಟೇನು ಸೆಲೆಬ್ರೇಟ್ ಮಾಡಿಲ್ಲ. ನನಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಂಗಾಗಿ ಆ್ಯನಿವರ್ಸರಿ ಸೆಲ್ ಸೆಲೆಬ್ರೇಟ್ ಮಾಡಲಿಲ್ಲ. ಆದರೆ ಆ್ಯನಿವರ್ಸರಿ ಗಿಫ್ಟ್ ಮಾತ್ರ ಸಿಕ್ಕದ್ ನೋಡ್ರಿ, ನನಗೆ ಮುಂಚಿತವಾಗಿ ಸಿಕ್ತು. ಆದರೆ ಇನ್ನೂ ಸಿಮ್ ಹಾಕಿಲ್ಲ, ಇದರಲ್ಲಿ ವಿಡಿಯೋ ಮಾಡಿಲ್ಲ, ಇನ್ನು ಮುಂದೆ ವಿಡಿಯೋ ಮಾಡ್ಬೇಕು ಅನ್ಕೊಂಡಿನಿ.
ನೋಡೋಣಂತ ಯೂಟ್ಯೂಬ್ ಯಾವ ಥರ. ಇನ್ನೂ ನನಗೆ ಒಂದು ಆಸೆ, ನಾನೇ ಯೂಟ್ಯೂಬ್ನಿಂದ ಏನಾದರೂ ಅರ್ನ್ ಮಾಡಿ ತೊಗೊಳ್ಬೇಕಂತ. ಬಟ್ ಅದಾಗಿಲ್ಲ, ಯಾವಾಗ ಆಗುತ್ತೋ ಗೊತ್ತಿಲ್ಲ, ನೋಡೋಣಂತ. ಇದಕ್ಕೆಲ್ಲರ ನಿಮ್ಮ ಇದಕ್ಕೇನು ನಿಮ್ಮ ಸಪೋರ್ಟ್ ಬೇಕು ಖಂಡಿತ. ನಿಮ್ಮ ಸಪೋರ್ಟ್ ಇದ್ದರೆ ಮುಂದೆ ಏನಾದರೂ ಆಗುತ್ತೆ ಅಂದ್ಕೊಂಡಿನಿ, ನೋಡೋಣಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನಷ್ಟು ಒಳ್ಳೆ ಒಳ್ಳೊಳ್ಳೆ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣಂತ. ಅದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಸದ್ಯಕ್ಕೆ ಇಷ್ಟು ವಿಡಿಯೋ ನಾನು ಎಂಡ್ ಮಾಡ್ತೀನಿ, ನೋಡೋಣಂತ. ಮುಂದಿನ ದಿನಗಳಲ್ಲಿ ಈ ಫೋನಲ್ಲಿ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.